ಏನಿಲ್ರಿ, ಈಗ ಈ ಕುಷ್ಟಗಿಯಿಂದ ಹುಬ್ಳಿಗೆ ಬಿಡ್ತಕ್ಕಂಥ ಟ್ರೈನ್ ಐತಿಲ್ರಿ, ಸ್ಟಾಪ್ ಆಗಿರೋದು ಭಾಳ ಕರೆಕ್ಟ್ ಆಗೈತಿ, ಸಂತೋಷ ಅನ್ಸೈತಿ. ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಅನುಕೂಲ ಆಗೈತಿ. ಆದ್ರೆ ನಮ್ಮ ಭಾಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರಿ, ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು ಇಲ್ಲಿ ಪ್ರೇಕ್ಷಕರು ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥ ಸನ್ನಿವೇಶ ಐತಿ ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ. ಅದಕ್ಕೆ ಆ ಟ್ರೈನ್ ಅನ್ನ ನೀವು ಆದಷ್ಟು ಬೇಗನೆ ಈ ಟ್ರೈನ್ ಹೆಂಗೆ ಅನುಕೂಲ ಮಾಡಿಕೊಟ್ರಿ, ಅದ್ರಂಗೆ ಅದೊಂದು ಎರಡು ಟ್ರೈನ್ ನಮ್ಮ ಹರ್ಲಾಪುರ ಸ್ಟೇಷನ್ ತರಬಿತ್ತಪ್ಪ ಅಂದ್ರೆ ತಿಮ್ಮಾಪುರ, ಹರ್ಲಾಪುರ ಸುತ್ತಮುತ್ತಲ ಒಂದು 20 ಹಳ್ಳಿ ಬರ್ತಾವ್ರಿ ಇಲ್ಲಿ. ಆ 20 ಹಳ್ಳಿಗೂ ಇಲ್ಲಿ ಎಕ್ಸಾಂಪಲ್ ಲಕ್ಕುಂಡಿಯಿಂದ ಕೂಡ ಬರ್ತಾರೆ, ಚುರ್ಚಾಳಿಂದ ಬರ್ತಾರೆ, ಜಂತೇಶ್ವರಿಂದ ಬರ್ತಾರೆ, ಇಲ್ಲಿ ಅಕ್ಕಪಕ್ಕ ಹಂಚಾಳ, ಬಿನ್ನಾಳ, ತಿಮ್ಮಾಪುರ, ಹರ್ಲಾಪುರ ಈ ರೀತಿನಾಗ ಇಲ್ಲಿ ಬಂದು ಜಂಕ್ಷನ್ ಟೈಪ್ ಐತ್ರಿ ಇದು. ಅದಕ್ಕೆ ಇಲ್ಲಿ ಒಂದು ಹಂಪಿ ಮತ್ತು ಒಂದು ನಮ್ಮ ತಿರುಪತಿ ಟ್ರೈನ್ ಎರಡು ತರಬಿದ್ರಪ್ಪ ಅಂದ್ರೆ ಈ ನಮ್ಮ ಈ ಹರ್ಲಾಪುರ ಸ್ಟೇಷನ್ಗೆ ಅಗ್ದಿ ಒಳ್ಳೆ ಪ್ರಯಾಣಿಕರಿಗೆ ಮತ್ತು ನಮ್ಗೆಲ್ಲರಿಗೂ ಅನುಕೂಲ ಆಗ್ತೈತಿ. ಈ ಒಂದು ಸಂದರ್ಭದಾಗ ತಾವು ಈ ರೀತಿ ಯಾವಾಗ ನಮ್ಗೆ ಅನುಕೂಲ ಮಾಡಿಕೊಟ್ರಿ ಕುಷ್ಟಗಿ ಟ್ರೈನ್ ತರಬಿ, ಅದೇ ರೀತಿ ಅವು ಎರಡು ಟ್ರೈನ್ ಮುಂಬರುವ ದಿನದಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ತೀರಿ ನಮ್ಮ ಪ್ರಯಾಣಿಕರಿಗೆ ಮತ್ತು ತಮಗೂ ಕೂಡ ಇದೊಂದು ಮಾಡಿರ್ತಕ್ಕಂಥ ಹೆಮ್ಮೆ ತಮಗೂ ಬರ್ತೈತಿ ಅಂತ ಒಂದು ಮಾತು ಹೇಳಿ ನಾ ಎಲ್ಲ ಎರಡು ಗ್ರಾಮಗಳ ಪರವಾಗಿ ಇವತ್ತು ಈ ಒಂದು ಹರ್ಲಾಪುರ ಗ್ರಾಮಕ್ಕೆ, ಹರ್ಲಾಪುರ ಸ್ಟೇಷನ್ಗೆ ತಾವು ಈ ಒಂದು ಕುಷ್ಟಗಿ ಮತ್ತು ಹುಬ್ಳಿ ಟ್ರೈನ್ ಪ್ಯಾಸೆಂಜರ್ ಟ್ರೈನ್ ಅನ್ನ ತರ್ಬಿಸಿ ಇವತ್ತು ಇಲ್ಲಿ ಅಗ್ದಿ ಪ್ರೇಕ್ಷಕರು ಮತ್ತು ಎಲ್ಲ ಪ್ರಯಾಣಿಕರು ಅದ್ದೂರಿಯಿಂದ ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಬಿಟ್ಟಿದ್ದು ಬಹಳ ಸಂತೋಷ ಅನ್ಸೈತಿ. ಮುಂದಿನ ದಿನಮಾನದಾಗ ಕೂಡ ಇದೇ ರೀತಿನಾಗೆ ನಮ್ಮ ಟ್ರೈನ್ ತರಬತಕ್ಕಂಥದ್ದು ಮತ್ತು ಸೌಕರ್ಯಗಳನ್ನ ಕಲ್ಪಿಸ್ಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಹೆಸರು ಕೊಟ್ರಯ್ಯ ಗುರುಸಿದ್ದ ಕಟ್ಟಿಮನಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಹರ್ಲಾಪುರ.